ಕೊಟ್ಟೂರಿನ ಪಟ್ಟಣ ಪಂಚಾಯತಿ ಅಂಗಡಿ ಪರವಾನಿಗೆ ಹಾಗೂ ಬಾಲ ಕಾರ್ಮಿಕ ಇಲಾಖೆಯಿಂದ ಹಠಾತ್ ದಾಳಿ. ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗಳಾದ ನಸ್ರುಲ್ಲಾ, ಬಾಲಕಾರ್ಮಿಕ ಇಲಾಖೆಯ ಪಿಎಂ ಈಶ್ವರಯ್ಯರವರು ಮತ್ತು ಸಿಬ್ಬಂದಿಗಳ ಜೊತೆಗೂಡಿ ಹಠಾತ್ ದಾಳಿಯನ್ನ ನಡೆಸಿದ ಪರಿಣಾಮವಾಗಿ ಒಂದು ಕಡೆ ನಗರದ ಹೋಲ್ಸೇಲ್ ವ್ಯಾಪಾರಿಗಳಾದ ವಿಶ್ವನಾಥ ಶೆಟ್ಟಿ ಇವರ ಅಂಗಡಿಯಲ್ಲಿ ಬಾಲಕಾರ್ಮಿಕನಾದ ಶಿವರಾಜ್ನನ್ನ ರಕ್ಷಿಸಲಾಗಿದೆ. ಮತ್ತೊಂದು ಕಡೆ ಬೆಲ್ಲದ ಪ್ರಕಾಶ್ ಎಂಬುವರ ಕಿರಾಣಿ ಅಂಗಡಿಗೆ ನುಗ್ಗಿದ ಪರಿಣಾಮವಾಗಿ ಇವರ ಅಂಗಡಿಯ ಪರವಾನಗಿ ಇಲ್ಲದ್ದು ಮತ್ತು ಜೊತೆಗೆ ಹರೀಶ್ ಎಂಬ ಬಾಲ ಕಾರ್ಮಿಕನಿದ್ದ ಪರಿಣಾಮವಾಗಿ ಸ್ಥಳದಲ್ಲಿಯೇ ಎರಡು ಅಂಗಡಿಯ ಮಾಲೀಕರಿಗೆ ನೋಟಿಸ್ ಅನ್ನ ನೀಡಿ ಎಚ್ಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಿಬ್ಬಂದಿಗಳಾದ ಐನಳ್ಳಿ ಪರಶುರಾಮು, ಅಗಡಿ ಮಂಜುನಾಥ, ಮೇಸ್ತ್ರಿಗಳಾದ ಹೇಮನಗೌಡ, ಮಾದೂರು ಕೊಟ್ರೇಶ್ ಇತರರು ಉಪಸ್ಥಿತರಿದ್ದರು. Madhubabu H, R five News bureau, Vijayanagara.
R five News, ಇದು ನಿಮ್ಮ ವಿಶ್ವಸನೀಯ ಸುದ್ದಿವಾಹಿನಿ.